ರೈತರು ಬೆಳೆದಿದ್ದ ಮೆಕ್ಕೆಜೋಳ ಬೆಳೆ ಹಾಳು ಮಾಡಿದ ಅಧಿಕಾರಿ. ರೈತರಿಗೆ ಕೊಡಲಿ ಪೆಟ್ಟು ಕೊಟ್ಟ ಅರಣ್ಯ ಇಲಾಖೆ. ಬೆಳೆ ಪರಿಹಾರಕ್ಕೆ ರೈತರು ಆಗ್ರಹ. ಏಕಾಏಕಿ 25ಕ್ಕೂ ಹೆಚ್ಚು ಎಕರೆ ಬೆಳೆ ನಾಶ. ರೈತರು ಬೆಳೆದಿದ್ದ ಮೆಕ್ಕೆಜೋಳದ ಬೆಳೆಯನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ನೆಲಸಮ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರೈತರಿಗೆ ಯಾವುದೇ ಮಾಹಿತಿ ನೀಡದೆ ಏಕಾಏಕಿ 30ಕ್ಕೂ ಹೆಚ್ಚು ಎಕರೆಯಲ್ಲಿ ಬೆಳೆದಿದ್ದ ಮೆಕ್ಕೆಜೋಳ ಬೆಳೆಯನ್ನ ಅಧಿಕಾರಿಗಳು ನಾಶ ಮಾಡಿದ್ದಾರೆ. ಈ ಘಟನೆ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ತಾಳೇದಹಳ್ಳಿ ತಾಂಡ, ಮಾಚಿಹಳ್ಳಿ, ಕೊರಚರಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಸರ್ವೆ ನಂಬರ್ 31, 38, 36ರಲ್ಲಿ ರೈತರು ಮೆಕ್ಕೆಜೋಳ ಬೆಳೆದಿದ್ರು. ರೈತರು ಬೆಳೆದಿರೋ ಜಮೀನುಗಳಿಗೆ ಪಟ್ಟ, ಸಾಗುವಳಿ ಪತ್ರ, ಆರ್ಟಿಸಿ ಹೊಂದಿದ್ದಾರೆ. ಇಷ್ಟಿದ್ದರೂ ಅಧಿಕಾರಿಗಳು ಬೆಳೆಯನ್ನ ನಾಶಪಡಿಸಿ ದೌರ್ಜನ್ಯ ನಡೆಸಿದ್ದಾರೆ ಅಂತ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಏಕಾಏಕಿ ಜೆಸಿಬಿಗಳ ಜೊತೆ ಆಗಮಿಸಿದ ತಹಶೀಲ್ದಾರ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಬೆಳೆ ಇದೆ, ನಾಶ ಮಾಡಬೇಡಿ ಅಂತ ಕೇಳಿಕೊಂಡಿದ್ದ ರೈತರು, ಇದು ಅರಣ್ಯ ಇಲಾಖೆಯ ಜಾಗ, ಬೆಳೆ ಹಾಕಿ ಅಂತ ಯಾರು ಹೇಳಿದ್ರು ಅಂತ ಅಧಿಕಾರಿಗಳು ರೈತರಿಗೆ ಪ್ರಶ್ನೆ ಮಾಡಿದ್ದಾರೆ. ಜೆಸಿಬಿಗಳಿಗೆ ಬೆಳೆ ನಾಶ ಮಾಡಿದ್ದರಿಂದ ರೈತರು ನಷ್ಟ ಅನುಭವಿಸಿದ್ದಾರೆ. ಸಾಲ ಸೂಲ ಮಾಡಿ ಬೆಳೆದಿದ್ದ ಬೆಳೆ ಇದೀಗ ನಾಶವಾಗಿದೆ. ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ ರೈತರು. ಅಷ್ಟೇ, ರೈತರ ಮೇಲೆ ಎಷ್ಟು ದಿನ ದಬ್ಬಾಳಿಕೆ ಮಾಡ್ತೀರಾ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸದ್ಯ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋದು ರೈತರ ಗೋಳಾಟ ಆಗುತ್ತಿದೆ. ಅತ್ತ ಅಧಿಕಾರಿಗಳ ಬೆಳೆ ಕಾಟವು ಬಳಿಕ ರೈತರು ತೆರವು ಮಾಡಿದರೆ ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ ರೈತರಿಗೆ ಅನುಕೂಲ ಆಗ್ತಿತ್ತು ಅಂತ ಅಲ್ಲಿನ ಸ್ಥಳೀಯರು ಮಾತಿಗಿಳಿದಿತ್ತು. ವಿಜಯನಗರದಿಂದ ವೀರೇಶ್ ಪತ್ತಾರ್, SAMAYA NIRANTARA.